ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಿಮ್ಗೆ ಈಗ ಆಲ್ರೆಡಿ ಗೊತ್ತಾಗಿದೆ ನಾವು ಎಲ್ಲಿಗೆ ಬಂದಿದ್ವಿ ಅಂತೇಳಿ. ಹೌದು, ತೋಟಕ್ಕೆ ಬಂದಿದ್ವಿ. ನಮ್ಮ ನೈಬರ್ಸ್ ಶ್ರುತಿ ಅಂತೇಳಿ ನಾವು ಅವ್ರ ತೋಟಕ್ಕೆ ಬಂದಿದ್ವಿ. ಯಾಕಂದರೆ ಸಮ್ಮರ್ ಹಾಲಿಡೇಸ್ ನಡೀತಾ ಇದೆ, ಮಕ್ಕಳು ಮನೇಲಿ ಇರ್ತಾರೆ. ಸೊ ಅವ್ರಿಗೂ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಮನೆ ಒಳಗೆ ಕೂತ್ಕೊಂಡು ಬೇಜಾರು ಅನ್ನಿಸ್ತಿರುತ್ತೆ. ಈಗ ಅವ್ರ ಪಾಡಿಗೆ ಅವ್ರು ಬಿಟ್ಬಿಟ್ರೆ ಏನು ಮಾಡ್ತಾರೆ, ಟಿವಿ ನೋಡ್ತಾರೆ, ಇಲ್ಲ ಮೊಬೈಲ್ ನೋಡ್ತಿರ್ತಾರೆ. ಸೊ ನಾವೇನಾದರೂ ಸಿಟ್ಟು ಮಾಡಿದರೆ ಅವ್ರಿಗೂ ಬೇಜಾರು ಮಾಡ್ಕೋತಾರೆ ಅಂತೇಳಿ ಒಂದು ರೀಸನಿಗೋಸ್ಕರ ಎಲ್ಲರೂ ಮಾತಾಡಿಕೊಂಡು ಅವ್ರ ಮಕ್ಕಳನ್ನು ಎಲ್ಲರನ್ನೂ ಕರ್ಕೊಂಡು ತೋಟಕ್ಕೆ ಬಂದ್ವಿ. ತೋಟಕ್ಕೆ ಏನಕ್ಕೆ ಬಂದ್ವಿ ಅಂದರೆ ಹೊರಗೆ ಬಿಸಿಲಿರುತ್ತೆ ಭಾಳ, ಆ್ಯಂಡ್ ಮೋರ್ ಮಕ್ಕಳು ಅಂದರೆ ಗಲಾಟೆ ಮಾಡೇ ಮಾಡ್ತಾರೆ. ಮತ್ತು ನಾವು ಬೇರೆಯವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅನ್ನೋ ರೀಸನ್ಗೋಸ್ಕರ ನಾವಿಲ್ಲಿ ತೋಟಕ್ಕೆ ಬಂದಿದ್ದೀವಿ. ಒಂದಿಷ್ಟು ಗೇಮ್ಗಳನ್ನು ಪ್ಲ್ಯಾನ್ ಮಾಡಿದ್ವಿ. ಸೊ ಮಕ್ಕಳಿಗೋಸ್ಕರನೂ ಹೌದು, ಮತ್ತು ನಾವೂ ಎಲ್ಲರೂ ಆಟ ಆಡಿದ್ವಿ. ನಾವು ಮೊದಲಿಗೆ ಒಂದಿಷ್ಟು ಒಂದು 4 ಬಾಟಲ್ಗಳು ತೊಗೊಂಡು ಅವನ್ನ ಒಂದು ಸರ್ಕಲ್ ಹಾಕಿ ಅದರೊಳಗೆ ನಿಲ್ಲಿಸಬೇಕು. ನಿಲ್ಲಿಸಿ ಮತ್ತೆ ವಾಪಸ್ ಅಲ್ಲಿಗೆ ಹೋಗಬೇಕು. ಫಸ್ಟಿಗೆ ನಾವು ನಿಲ್ಲಿಸಬೇಕು ಅಂತೇಳಿ ಆಟ ಆಡಿಸಿದ್ವಿ. ಆದರೆ ನೆಲ ಸಮವಾಗಿರದೇ ಇರೋ ಕಾರಣಕ್ಕೆ ಒಂದು ಕಡೆ ನಿಲ್ತಿತ್ತು, ಒಂದು ಕಡೆ ನಿಲ್ತಾ ಇರಲಿಲ್ಲ. ಆಮೇಲೆ ಎಲ್ಲರೂ ಅಷ್ಟೇ ಅದನ್ನು ಒಂದು ಕಡೆಯಿಂದ ಒಂದು ಕಡೆ ಇಡಬೇಕಷ್ಟೆ. ಅದು ನಿಂತ್ಕೊಂಡ್ರೂ ಪರವಾಗಿಲ್ಲ, ಮಲಗಿದ್ರು ಪರವಾಗಿಲ್ಲ ಅಂತೇಳಿ ಗೇಮ್ ರೂಲ್ಸ್ನ ಚೇಂಜ್ ಮಾಡಿದ್ವಿ. ಇಲ್ಲಿ ನೋಡ್ರಿ ಮಕ್ಕಳು ಎಷ್ಟು ಖುಷಿಯಾಗಿ ಎಂಜಾಯ್ ಮಾಡ್ತಿದ್ದಾರೆ ಅಂದರೆ, ನಮ್ಮ ಭವಿತಂತೂ ಫುಲ್ ಡ್ಯಾನ್ಸ್ ಮಾಡ್ತಿದ್ದಾನೆ. ನಮಗಂತೂ ಅವ್ರ ಖುಷಿ ನೋಡಿ ತುಂಬಾ ಖುಷಿ ಆಗ್ತಾಯಿತ್ತು. ನಾವಿಲ್ಲಿ ಏಜು ಮತ್ತು ಕ್ಲಾಸ್ ಮೇಲೆ ಡಿವೈಡ್ ಮಾಡಿ ಇಬ್ಬಿಬ್ಬರನ್ನ ಆಟ ಆಡೋದಕ್ಕೆ ಕಳಿಸ್ತಾ ಇದ್ವಿ. ಸೊ ಇಲ್ಲಿ ನಮ್ಮ ಸೂಪರ್ ಮ್ಯಾನ್ಗಳು ಮನ್ವಿತ್ ಮತ್ತು ಯದ್ವಿಕ್ ಅಂತೇಳಿ ಇವರಿಬ್ಬರು ಸೇಮ್ ಕ್ಲಾಸು, ಪ್ಲೇ ಗ್ರೂಪಲ್ಲಿ ಓದ್ತಿದ್ದಾರೆ. ಸೊ ಇವರಿಬ್ಬರು ಆಟ ಆಡೋದಕ್ಕಿಂತ ಜಾಸ್ತಿ ನಮ್ಮ ಭವಿತೆ ಸಖತ್ ಎಂಜಾಯ್ ಮಾಡ್ತಿದ್ದ. ಅವರನ್ನು ನೋಡಿ ಕಿರಿಸ್ತಿದ್ದ, ಮನು ಯದು ಅಂತೇಳಿ. ಇಲ್ಲಿ ನಮ್ಮ ಶ್ರೇಷ್ಠ ಆಡ್ತಿದ್ದಾಳೆ. ಸರ್ ಅವರನ್ನು ಅಷ್ಟೇ ನಮ್ಮ ಧನು ಭಾಳನೇ ಎಂಕರೇಜ್ ಮಾಡ್ತಿದ್ಲು. ಶ್ರೇಷ್ಠ ಬೇಗ ಹೋಗು, ಇಡು, ಬೇಗ ಬಾ, ಬೇಗ ಬಾ ಅಂತೇಳಿ. ಹೆಚ್ಚು ಕಮ್ಮಿ ಆಗಿದ್ದರೆ ಅವಳನ್ನೇ ತಗೊಂಡೋಗಿ ಇಟ್ಬರ್ತಿದ್ಲೇನೋ. ನೀವು ಇಲ್ಲಿ ನೋಡ್ತಿದ್ದೀರ ವೀಡಿಯೋದಲ್ಲಿ. ಇವ್ರಿಗೆಲ್ಲರೂ ಖುಷಿ ನೋಡಿ ನಮಗಂತೂ ತುಂಬಾ ಖುಷಿ ಆಯಿತು. ಇಲ್ಲಿ ಇಶಿತಾ ಮತ್ತು ಧನು ಮತ್ತೊಂದು ಸರಿ ಆಟ ಆಡ್ತಿದ್ದಾರೆ. ಯಾಕಂದರೆ ಆವಾಗಲೇ ಫಸ್ಟ್ ನಾವು ರೂಲ್ಸನ್ನು ಇದು ಮಾಡಿದ್ವಿ, ನಿಲ್ಲಿಸಲೇಬೇಕು ಅಂತೇಳಿ ಹೇಳಿದ್ವಿ. ಮತ್ತು ರೂಲ್ಸ್ ಚೇಂಜ್ ಮಾಡಿದ್ಮೇಲೆ ನಾವು ಮತ್ತೊಂದು ಸರಿ ಆಟ ಆಡಬೇಕು ಅಂತೇಳಿ ಅವರಿಬ್ಬರು ಆಟ ಮಾಡ್ತಿದ್ರು. ಸೊ ಹಾಗಾಗಿ ಅವರಿಬ್ಬರನ್ನು ಮತ್ತೊಂದು ಸರಿ ಕಳಿಸಿದ್ವಿ. ಸೊ ನಾವಿಲ್ಲಿ ಫಸ್ಟು ಸೆಕೆಂಡು ಅಂತೇನು ಆಟ ಆಡಲಿಲ್ಲ. ಸುಮ್ಮನೆ ಎಲ್ಲರೂ ನಮ್ಮ ಖುಷಿಗೋಸ್ಕರ, ನಾವು ಮಕ್ಳ ಖುಷಿಗೋಸ್ಕರ ಆಟ ಆಡಿಸಿದ್ವಿ. ಇಲ್ಲಿ ಎಲ್ಲರೂ ಆದಮೇಲೆ ನಮ್ಮ ಭವಿತಂತೂ ಆಗಬೇಕಲ್ಲ. ಸೊ ಹಾಗಾಗಿ ಮನು, ಯದು ಮತ್ತು ಭವಿತ್ತು, ಇಶು 3-4 ಜನನೂ ಬಿಟ್ಟು ಆಟ ಆಡೋಕೆ ಕಳಿಸಿದ್ವಿ. ಇಲ್ಲಿ ನಮ್ಮ ಭವಿತ್ ನೋಡ್ರಿ ಒಂದೇ ಸರಿ ಎರಡೆರಡು ತಂದು ಇಟ್ಬಿಟ್ಟು ಮುಗಿಸಿದ. ನೆಕ್ಸ್ಟ್ ಇಲ್ಲಿ ನಾವೂ ಆಟ ಆಡೋಣ ಅಂದ್ಕೊಂಡು ನಾವೂ ಆಟ ಆಡ್ತಾಯಿದ್ವಿ. ಧನು ನನಗಂತೂ ಸಖತ್ ಎಂಕರೇಜ್ ಮಾಡ್ತಾಯಿದ್ಲು. ಆ್ಯಂಡ್ ಎನ್ಕರೇಜ್ ಮಾಡೋದ್ರ ಜೊತೆಗೆ ರೂಲ್ಸ್ ಬ್ರೇಕ್ ಮಾಡಿದ್ಲು. ಹೌದು, ಅವಳೇ ತಂದು ಕೊಟ್ಟಿದ್ದ ಕಾರಣ ನಮ್ಮದೊಂದು ಡಿಸ್ಕ್ವಾಲಿಫೈ ಆಯಿತು. ಮತ್ತೊಂದು ಸರಿ ಆಟ ಆಡಿಸ್ಬೇಕು ಅಂತ ಅಂದರು. ಇಲ್ಲಿ ಇವರಿಬ್ಬರು ಎನರ್ಜಿ ನೋಡಿದರೆ ಅಪ್ಪ ಅನ್ಬೀಟಬಲ್. ಹೌದು, ಇಬ್ಬರೂ ಅಷ್ಟೇ ಅಷ್ಟೇ ಎನರ್ಜಿಯಿಂದ ಆಟ ಆಡಿದರು. ನಮಗಂತೂ ಇವ್ರ ಎನರ್ಜಿ ನೋಡಿ ನಮಗೂ ಶಾಕ್ ಆಯಿತು, ಎಷ್ಟು ಸ್ಟ್ರಾಂಗ್ ಇದ್ದಾರಲ್ಲ ಇವರು ಅಂತೇಳಿ. ಎಸ್, ಇಲ್ಲ ನೀವೇ ನೋಡ್ತಿದ್ದೀರಾ.
ಇವರು ಸುಷ್ಮಾ ಮತ್ತು ಸೋನು ಅಂತೇಳಿ. ಸುಷ್ಮಾ ಇವರು ಶ್ರುತಿ ಅಕ್ಕ ಅವರ ಕೋ ಸಿಸ್ಟರು, ಬೆಂಗಳೂರಲ್ಲಿದ್ದಾರೆ. ಇವಾಗ ಹಬ್ಬಕ್ಕೆ ಅಂತೇಳಿ ಬಂದಿದ್ದರು. ಸೊ ನಾವು ಅವರನ್ನು ಕರ್ಕೊಂಡು ಬಂದಿದ್ವಿ. ಅವರಿಗೂ ಒಂದು ನಮಗೆಲ್ರಿಗೂ ಇದೊಂದು ಒಳ್ಳೆ ರಿಫ್ರೆಶ್ಮೆಂಟ್ ಆಯಿತು. ಡೈಲಿ ಅಡುಗೆ ಮಾಡು, ಮನೆ ಕೆಲಸ, ಮಕ್ಕಳು ನೋಡ್ಕೊ, ಗಂಡ ನೋಡ್ಕೊ, ಅತ್ತೆ ಮಾವ ನೋಡ್ಕೊ, ಇದೆಲ್ಲರ ಮಧ್ಯೆ ನಮಗೊಂದು ಒಳ್ಳೆ ರಿಫ್ರೆಶ್ಮೆಂಟ್ ಸಿಕ್ತು. ಸೊ ನಾವಂತೂ ಎಲ್ಲರೂ ತುಂಬಾ ಎಂಜಾಯ್ ಮಾಡಿದ್ವಿ. ಇಲ್ಲಿ ನಮ್ಮ ಭವಿತ್ ಬಾಯ್ಸು ನೆಕ್ಸ್ಟ್ ಗೇಮ್ದು ಡೆಮೋ ತೋರಿಸ್ತಿದ್ದಾರೆ ಹೇಗೆ ಆಡೋದು ಅಂತೇಳಿ. ಹೌದು, ನಾವಿಲ್ಲೊಂದು ಬಕೆಟ್ ಇಟ್ಟಿದ್ವಿ, ಅದರಲ್ಲಿ ಒಂದಿಷ್ಟು ಬಾಲ್ಗಳನ್ನು ಹಾಕಿದ್ವಿ. ಅದನ್ನು ಸ್ವಲ್ಪ ದೂರದಿಂದ ನಿಂತ್ಕೊಂಡು ಆ ಬಕೆಟ್ ಒಳಗೇ ಕರೆಕ್ಟಾಗಿ ಬಾಲ್ ಹಾಕಬೇಕು. ಇಲ್ಲಿ ನಮ್ಮ ಭವಿತ್ ಸರ್ ಅದ್ರದ್ದು ಡೆಮೋ ತೋರಿಸ್ತಾ ಇದ್ದಾರೆ. ಇಲ್ಲಿ ಫಸ್ಟು ಇಶಿತಾ ಆಟ ಆಡ್ತಾ ಇದ್ದಾಳೆ. ಅವಳು ಇಲ್ಲಿ 4 ಬಾಲ್ಗಳನ್ನು ಹಾಕಿದ್ಲು. ಸೊ ಎಸ್, ಇವಳು ಬೆಂಗಳೂರಲ್ಲೇ ಇರೋದು, ಇವಾಗ ಹಬ್ಬಕ್ಕೆ ಅಂತೇಳಿ ಬಂದಿದ್ದಾಳೆ ಅಷ್ಟೇ ಇಲ್ಲಿಗೆ. ಸೊ ಬಂದಿದ ತಕ್ಷಣ ಅಷ್ಟೇ ಎಲ್ಲರ ಜೊತೆನೂ ತುಂಬಾ ಬೇಗ ಮಿಂಗಲ್ ಆಗಿ ಎಲ್ಲರೂ ಫ್ರೆಂಡ್ಸ್ ಮಾಡಿಕೊಂಡು ಎಲ್ಲರೂ ಅಷ್ಟೇ ತುಂಬಾ ಒಟ್ಟಿಗೆ ಎಲ್ಲರೂ ತುಂಬಾ ಚೆನ್ನಾಗಿ ಆಟ ಆಡ್ತಾಯಿದ್ರು. ಇಲ್ಲಿ ಧನು ಹಾಕ್ತಿದ್ದಾಳೆ. ಇಲ್ಲಿ ಶ್ರೇಷ್ಠ ಕಿರಿಸ್ತಿದ್ದಾಳೆ, ಧನು ಹಾಕು, ಧನು ಹಾಕು, ಧನು ಹಾಕು ಅಂತೇಳಿ. ಎಸ್, ಧನುನು 3 ಬಾಲ್ ಹಾಕಿದ್ಲು. ಇವಾಗ ದಿಗು ಬಂದಿದ್ದಾನೆ. ಎಸ್, ದಿಗುನು 3. ಇವಾಗ ಚಿವು ಆಟ ಆಡ್ತಿದ್ದಾನೆ. ಇವ್ರದ್ದೆಲ್ಲ ಆಗಿದ ತಕ್ಷಣ ನೆಕ್ಸ್ಟ್ ನಮ್ಮ ಪಾಸ್ಗಳು ಬರ್ತಾರೆ. ಸೊ ಮತ್ತು ಧನದು ಮತ್ತು ಇಶಿತದ್ದು ಟೈ ಆಗಿತ್ತು ಅನ್ನೋ ರೀಸನ್ಗೋಸ್ಕರ ಅವರಿಬ್ಬರನ್ನು ಮತ್ತೆ ಆಟ ಆಡಿಸಿದ್ವಿ. ಸಾರಿ, ಅವಳು ಧನು ಆವಾಗಲೇ 4 ಬಾಲ್ಗಳನ್ನು ಹಾಕಿದ್ದು, ನಾನು ಕನ್ಫ್ಯೂಸ್ ಆಗಿ 3 ಬಾಲ್ ಅಂತ ಹೇಳಿದೆ. ಎಸ್, ಇವಾಗ ನಮ್ಮ ಸರ್ತಿ ಫಸ್ಟು ರೇಖಕ್ಕೆ ಹಾಕ್ತು. ಸೊ ರೇಖಕ್ಕೆ 1 ಬಾಲ್ ಹಾಕ್ತು. ಸೊ 5 ಬಾಲ್ ಇರುತ್ತೆ, 5 ಚಾನ್ಸ್ ಇರುತ್ತೆ. ನೆಕ್ಸ್ಟ್ ನಮ್ಮ ಶೈಲಕ್ಕ ಬಂದರು. ಎಸ್, ಅವರು 2 ಬಾಲ್ಗಳನ್ನು ಹಾಕಿದರು. ಸೊ ಶೈಲಕ್ಕ ರೇಖಕ್ಕ ಅವರಿಬ್ಬರು ಕೋ ಸಿಸ್ಟರ್ಸು. ಆ್ಯಂಡ್ ಇಲ್ಲಿ ಬಂದರು ನೋಡಪ್ಪ ನಮ್ಮ ಚಾಂಪಿಯನ್ಸು. ಹೌದು, ಶ್ರುತಿ ಅಕ್ಕ 4 ಬಾಲ್ಗಳನ್ನು ಹಾಕ್ತು. ಹಾಗೇನೆ ದಿವ್ಯಾನೂ ಅಷ್ಟೇ, ನಾನೇ ನಿನಗಿನ್ನ ಕಡಿಮೆ ಇಲ್ಲ ಅಂತೇಳಿ ಅವರೂ 4 ಬಾಲ್ಗಳನ್ನು ಹಾಕಿದರು. ಆ್ಯಂಡ್ ಸುಷ್ಮಾ ಇವರು ಅಷ್ಟೇ 1 ಬಾಲ್ ಹಾಕಿದರು. ನೆಕ್ಸ್ಟು ನಮ್ಮ ಸರದಿ. ಹೇಳ್ತಿದ್ರು ಒಂದಾದರೂ ಒಂದು ಹಾಕಿದರೆ ಟೈ ಆಗುತ್ತೆ, 4 ಹಾಕಿದರೆ ಟೈ ಆಗುತ್ತೆ, 2 ಹಾಕಿದರೂ ಟೈ ಆಗುತ್ತೆ, ನಿನ್ಗೆ ಆಪ್ಷನ್ಸ್ 3 ಇರೋದು, 3 ಬಾಲ್ ಹಾಕಬೇಕು ಅಂತೇಳಿ. ಸೊ ನಮ್ಮ ಹಣೆ ಬರ ನಮಗೆ ಗೊತ್ತಿತ್ತು. ನಾನು ಯಾವ್ಯಾವ ಆ್ಯಂಗಲಿಂದನೂ ಹಾಕಿದೆ, ಆದ್ರೂ ಒಂದೇ ಹೋಗಿದ್ದು. ಅಲ್ಲಿ ಅದಕ್ಕೆ ನಮ್ಮ ಭವಿತ್ ನಾನೇ ಹಾಕ್ತೀನಿ ತಡಿ ಮಮ್ಮಿ ಅಂತೇಳಿ ಆರಿಸಿ ಆರಿಸಿ ಹಾಕ್ತಿದ್ದ. ಇಲ್ಲಿ ನಮ್ಮ ಸೋನು ಹಾಕ್ತಿದ್ದಾಳೆ. ಸೊ ಅವಳು ಇನ್ನೂ ಮದುವೆ ಆಗಿಲ್ಲ, ಅವಳು ಪೋಸ್ಟ್ ಆಫೀಸಲ್ಲಿ ವರ್ಕ್ ಮಾಡ್ತಿದ್ದಾಳೆ. ಸೊ ಅವಳು ಮನನ್ ಕರ್ಕೊಂಡು ಬಂದಿದ್ಲು.
ನೆಕ್ಸ್ಟ್ ಗೇಮ್ ಏನಂದರೆ, ಸೊ ನಾವು ಕಣ್ಣಿಗೆ ಬಟ್ಟೆ ಕಟ್ಟಿರ್ತೀವಿ. ಸೊ ಬಂದು ಯಾರು ಅಂತೇಳಿ ಐಡೆಂಟಿಫೈ ಮಾಡಬೇಕು. ಸೊ ಇಲ್ಲಿ ದಿವ್ಯಾ ಆಟ ಆಡ್ತಾ ಇದ್ದಾಳೆ. ಸೊ ಎಷ್ಟು ಜನದ ಹೆಸರು ಕರೆಕ್ಟಾಗಿ ಹೇಳ್ತೀವಿ ಅಂತೇಳಿ. ಇದಂತೂ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ನಾನು ಬಂದೆ. ಸೊ ನಾನು ಆಲ್ಮೋಸ್ಟ್ ಐಡೆಂಟಿಫೈ ಮಾಡಿದೆ. ನಾನು ನೋಸ್ನ ನೋಡ್ತಿದ್ದೆ ಫಸ್ಟು. ಸೊ ಯಾರ್ದು ಮೂಗುದ್ದ ಇದೆ, ಸ್ವಲ್ಪ ಚಿಕ್ಕದಿದೆ ಅಲ್ಲ ಐಡೆಂಟಿಫೈ ಮಾಡಿಕೊಂಡು ಇವ್ರು ಯಾರು ಅಂತೇಳಿ ಕಂಡುಹಿಡಿತಾ ಇದ್ದೆ. ಆಲ್ಮೋಸ್ಟ್ ಎಲ್ಲರನ್ನೂ ಕಂಡುಹಿಡ್ದೆ. ಬಟ್ ಏನೋ ಧನುನೊಬ್ಳನ್ನ ಮಿಸ್ ಮಾಡಿದೆ ಅಂತ ಹೇಳಿ ಹೇಳ್ತಿದ್ರು, ನೀನು ನಿನ್ನ ಮಗಳನ್ನೇ ಸರಿಯಾಗಿ ಐಡೆಂಟಿಫೈ ಮಾಡಲಿಲ್ಲ ಅಂತೇಳಿ. ಸೊ ಇಲ್ಲಿ ನಾನು ಕನ್ಫ್ಯೂಸ್ ಮಾಡೋದಕ್ಕೆ ಚಿರು ಅವ್ರನ್ನೆಲ್ಲರೂ ಕರ್ಕೊಂಡು ಬಂದು ನಿಲ್ಲಿಸಿದ್ರು. ಸೊ ಏನಂದರೆ ಈ ಗೇಮ್ ರೂಲ್ಸ್ ಏನಂದರೆ, ತಲೆ ಮುಟ್ಟೋ ಹಾಗಿಲ್ಲ, ಕಿವಿ ಮುಟ್ಟೋ ಹಾಗಿಲ್ಲ ಅಂತೇಳಿ. ನನಗೆ ತಲೆ ಮತ್ತು ಕಿವಿ ಎರಡು ಮುಟ್ಟಿದ ಮೇಲೆ ಗೊತ್ತಾಯಿತು ಇದು ಚಿರು ಅಂತೇಳಿ. ನೆಕ್ಸ್ಟ್ ಇವಾಗ ನಮ್ಮದೆಲ್ಲ ಮುಗೀತು, ಮಕ್ಕಳದ್ದು ಸ್ಟಾರ್ಟ್ ಆಗಬೇಕಲ್ಲ. ಸೊ ನಾವೆಲ್ಲರೂ ಒಂದು ಕಡೆ ನಿಲ್ತಿದ್ವಿ, ಅವರು ಒಬ್ರನ್ನ ಕರ್ಕೊಂಡು ಬರ್ತಿದ್ವಿ. ಅವ್ರು ಕೈ ಮುಟ್ಟಿ ನೋಡಿ ಇದು ಯಾರು ಅಂತೇಳಿ ಹೇಳಬೇಕಿತ್ತು. ಅಂದರೆ ಅವ್ರ ಅಮ್ಮ ಯಾರು ಅಂತೇಳಿ, ಈ 4 ಜನದಲ್ಲಿ 5 ಜನದಲ್ಲಿ ನಿಮ್ಮಮ್ಮ ಯಾರು ಅಂತೇಳಿ. ಸೊ ಇಲ್ಲಿ ರೇಗಿಸ್ತಾ ಇದ್ದಾರೆ ಇಶಿತಾಗೆ, ನೀನು ನಿಮ್ಮಮ್ಮನ ಕರೆಕ್ಟಾಗಿ ಹೇಳಿಲ್ಲ, ನೀನು ದಿವ್ಯಾಂಟಿ ಜೊತೆಗೆ ಹೋಗಬೇಕು ಅಂತೇಳಿ. ಅಲ್ಲಿ ದಿಗು ಬಂದಿದ್ದಾನೆ. ಸೊ ದಿಗು ಹೇಳ್ತಿದ್ದಾನೆ ಕೈ ಅಷ್ಟೇ ಮುಟ್ಟಬೇಕು, ಸೊ ಡ್ರೆಸ್ಸು ಬಳೆ ಏನನ್ನು ಮುಟ್ಟಬಾರ್ದು ಅಂತೇಳಿ. ದಿಗು ಕರೆಕ್ಟಾಗಿ ಐಡೆಂಟಿಫೈ ಮಾಡ್ದೆ, ಇದು ನಮ್ಮಮ್ಮನೇ ಅಂತೇಳಿ. ನೆಕ್ಸ್ಟು ಯದು ಇಲ್ಲಿ ಯಾರು ನಮ್ಮಮ್ಮನೇ ಇಲ್ಲ ಅಂತೇಳಿ ಹೇಳ್ದ. ಅಂದರೆ ಅವ್ರಿಗೆ ಅಷ್ಟು ಗೊತ್ತಾಗೋದಿಲ್ಲ ಮಕ್ಕಳಲ್ವ, ಸೊ ಹಂಗಾಗಿ ಇದು ನಿಮ್ಮಮ್ಮನ ಅಂದರೆ ಇಲ್ಲ, ಇವ್ರು ನಿಮ್ಮಮ್ಮನ ಅಂದರೆ ಇಲ್ಲ, ಇದು ನಿಮ್ಮಮ್ಮನ ಅಂದರೆ ಇಲ್ಲ, ಇಲ್ಲಿ ಯಾರು ನಮ್ಮಮ್ಮನೇ ಇಲ್ಲ ಅಂತೇಳಿ ಹೇಳ್ತಿದ್ರು. ಶ್ರೇಷ್ಠ
ನೀನೇ ಹೇಳ್ಬೇಕು.
ಶ್ರೇಷ್ಠ ಇಲ್ಲಿ ಹೇಳ್ತಾ ಐಡೆಂಟಿಫೈ ಮಾಡ್ತಿದ್ದಾಳೆ.
ನಮ್ಮ ಮಮ್ಮಿ.
ಮತ್ ಫಸ್ಟ್ ಹೇಳಿದ್ದಾರ?
ನಮ್ಮಮ್ಮ ಅಲ್ಲ, ನಮ್ಮಮ್ಮ ಅಲ್ಲ, ನಮ್ಮಮ್ಮ ಅಲ್ಲ, ನಮ್ಮಮ್ಮಿ ಅಲ್ಲ, ನಮ್ಮ ಮಮ್ಮಿ.
ಬಿಡವ ನೀನಾರ ಅನ್ಸಿ ಬಂದಿಲ್ಲ.
ಶ್ರೇಷ್ಠ ನನ್ನ ಐಡೆಂಟಿಫೈ ಮಾಡಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ಸೊ ನಾವು ಇಲ್ಲಿ ಎಲ್ಲ ನಮ್ಮೆಲ್ಲ ಗೇಮ್ಸ್ಗಳನ್ನು ಮುಗಿಸ್ಕೊಂಡು ಶ್ರುತಿ ಅಕ್ಕ ಎಲ್ರಿಗೂ ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ಕೊಂಡು ಬಂದಿತ್ತು. ಹೌದು, ಟೀ ಕಡಲೆಪುರಿ ಮತ್ತು ಬಾಳೆಹಣ್ಣುಗಳು ತಂದಿತ್ತು. ಸೊ ನಾವೆಲ್ಲರೂ ಕುತ್ಕೊಂಡು ತಿಂದು ಆಮೇಲೆ ಮನೆಗೆ ಹೊರಟ್ವಿ. ಇಲ್ಲಿ ಧನು ರೇಖಕ್ಕ ಮಾವಿನಕಾಯಿ ತಿಂತಿರೋದನ್ನು ನೋಡಿ ಆಂಟಿ ನನಗೂ ಬೇಕು ಅಂತೇಳಿ ಓಡೋದ್ಲು. ಇಲ್ಲಿ ಎಲ್ಲರೂ ಕಡಲೆಪುರಿ ತಿಂತಿದ್ದಾರೆ.
ಮಕ್ಕಳಂತೂ ಎಲ್ಲರೂ ತುಂಬಾ ಎಂಜಾಯ್ ಮಾಡಿದ್ದು. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.